ನಮಸ್ತೆ ಆತ್ಮೀಯ ಮಿತ್ರರೇ, ತಮಗೆ Varanidhi Kannada Newsಗೆ ಆತ್ಮೀಯ ಸ್ವಾಗತ. 1971ರಲ್ಲಿ ಪಾಕಿಸ್ತಾನವನ್ನು ಇಬ್ಬಾಗ ಮಾಡಿದ ಕೀರ್ತಿ RN ಕಾವ್ಗೆ ಸಲ್ಲಬೇಕು. ಈಗಿನ ಪಾಕಿಸ್ತಾನ ಈಸ್ಟ್ ಪಾಕಿಸ್ತಾನ. ವೆಸ್ಟ್ ಪಾಕಿಸ್ತಾನದಲ್ಲಿ ಬಾಂಗ್ಲಾ ಮುಸ್ಲಿಮರು ಇದ್ದರು. ಇವರ ಮಧ್ಯೆ ಭಿನ್ನಾಭಿಪ್ರಾಯಗಳು ಇತ್ತು. ನೀವು ಕಪ್ಪು, ನಾವು ಬಿಳುಪು ಎಂದು. ಅದರಿಂದ ಈಸ್ಟ್ ಪಾಕಿಸ್ತಾನದವರು ಉರ್ದುವನ್ನು ಮಾತೃಭಾಷೆಯನ್ನಾಗಿ ಘೋಷಣೆ ಮಾಡಿದರು. ಇದರಿಂದ ದಂಗೆ ಪ್ರತಿಭಟನೆಯಾಯಿತು. 1965ರಲ್ಲಿ ಇಂಡೋ ಪಾಕಿಸ್ತಾನ್ ಯುದ್ಧದಲ್ಲಿ ಆರ್ಮಿಯೆಲ್ಲ ಈಸ್ಟ್ ಪಾಕಿಸ್ತಾನದಲ್ಲಿ ಇತ್ತು. ಆಗ ವೆಸ್ಟ್ ಪಾಕಿಸ್ತಾನದ ಪ್ರಮುಖ ನಾಯಕರಾದ ಮುಜಿಬುರ್ ರೆಹಮಾನ್, ಎಲ್ಲ ಆರ್ಮಿ ನಿಮ್ಮ ಬಳಿಯೇ ಇದೆ, ಅಕಸ್ಮಾತ್ ಭಾರತ ನಮ್ಮ ಮೇಲೆ ಯುದ್ಧ ಮಾಡಿದರೆ ಏನು ಮಾಡುವುದು ಎಂದು ಕೇಳಿದರು. ಅದಕ್ಕೆ ಪಾಕಿಸ್ತಾನ ತೊದಲುತ್ತಾ ಚೀನಾ ನಿಮಗೆ ಸಹಾಯ ಮಾಡಬಹುದು ಎಂದಿತು. ಆಗ ನಮಗೆ ಬೇರೆ ದೇಶ ಬೇಕೆಂದು ಮುಜಿಬುರ್ ರೆಹಮಾನ್ ಪಟ್ಟು ಹಿಡಿದರು. ದಂಗೆ ಪ್ರತಿಭಟನೆಗೆ ಮುಂದಾದರು. ಆಗ ಭಾರತದ ಸ್ಪೈ PN ಬ್ಯಾನರ್ಜಿರವರು ಡೈರೆಕ್ಟ್ ಆಗಿ ಮುಜಿಬುರ್ ರೆಹಮಾನ್ ರವರ ಸಂಪರ್ಕದಲ್ಲಿ ಇದ್ದರು. RN Kao ಇದರ ಜೊತೆಗೆ ಪಾಕಿಸ್ತಾನದ ಆರ್ಮಿಯಲ್ಲೂ ತನ್ನ ಸ್ಪೈ ಮುಕ್ತಿ ವಾಹಿನಿಯನ್ನು ಬಿಟ್ಟಿದ್ದರು. ಪಾಕಿಸ್ತಾನದ ನಡೆಗಳು ಮೊದಲೇ ಸಿಗುತ್ತಿತ್ತು. 3/12/1971ರಲ್ಲಿ ಪಾಕಿಸ್ತಾನ ಭಾರತದ ಏರ್ ಬೇಸ್ಗಳ ಮೇಲೆ ಆಕ್ರಮಣವನ್ನು RAW ಯಶಸ್ವಿಯಾಗಿ ತಡೆದಿತ್ತು. ಬಾಂಗ್ಲಾ ಮುಕ್ತಿ ಮೋರ್ಚಾಗೆ ಇಂಡಿಯಾದ RAW ಸಹಾಯ ಮಾಡಿತ್ತು. 1971ರಲ್ಲಿ ಪಾಕಿಸ್ತಾನ ಘೋರವಾಗಿ ಸೋಲಲು RN ಕಾವ್ರವರು ಪ್ರಮುಖರು. 15/8/1975ರಲ್ಲಿ ತನ್ನದೇ ಜನರಿಂದ ಹತ್ಯೆಯಾದ ಶೇಖ್ ಮುಜಿಬುರ್ ರೆಹಮಾನ್ಗೆ RN ಕಾವ್ರವರು ಮಾಹಿತಿ ಕೊಟ್ಟರೂ ಅದನ್ನು ನಂಬದೆ ತಾನೂ ಸೇರಿ ತನ್ನ ಕುಟುಂಬದ ಎಲ್ಲರನ್ನೂ ಕಳೆದುಕೊಂಡರು. ಆದರೆ ಸ್ಥಳದಲ್ಲಿ ಇರದಿದ್ದ ಅವರ ಮಕ್ಕಳು ಶೇಖ್ ಹಸೀನಾ ಮತ್ತು ಶೇಖ್ ರಿಹಾನಾ ಉಳಿದುಕೊಂಡರು. 1975ರಲ್ಲಿ ಸಿಕ್ಕಿಂ ಭಾರತ ಸೇರಲು ಪ್ರಮುಖ ಕಾರಣವಾದರು. ಚೀನಾ ತನಗೆ ಸಿಕ್ಕಿಂ ಬೇಕೆಂದು ಮಾಡಿದ ತಂತ್ರ ವಿಫಲವಾಯಿತು. ಸಿಕ್ಕಿಂ ನೇಪಾಳ ಮತ್ತು ಭೂತಾನ್ ಗಡಿಯನ್ನು ಹಂಚಿಕೊಂಡಿದೆ ಮತ್ತು ಸಿಲಿಗುರಿಯಲ್ಲಿ ಚಿಕನ್ ನೆಕ್ ಬಳಿಯಿದೆ. ಭಾರತಕ್ಕೆ ಸಿಕ್ಕಿಂನ ಹೆಚ್ಚು ಪ್ರಾಮುಖ್ಯತೆ ಇತ್ತು. 1977ರಲ್ಲಿ ಬಂದ ಪ್ರೈಮ್ ಮಿನಿಸ್ಟರ್ ಮೊರಾರ್ಜಿ ದೇಸಾಯಿ ಅವರು ರಾಗೆ ಹಣ ವ್ಯಯ ಮಾಡುವುದು ಇಷ್ಟವಿರಲಿಲ್ಲ. RAW ಮತ್ತು ಇಸ್ರೇಲ್ನ ಮಸೂದ್ ಜಾಯಿಂಟ್ ಆಪರೇಷನ್ನಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಟೆಸ್ಟ್ ಮಾಡುತ್ತದೆ ಎಂದು ಹೇಳಿದರೂ ಅದನ್ನು ಪಾಕಿಸ್ತಾನದ ಜಿಯಾವುಲ್ಲಾರಿಗೆ ಮೊರಾರ್ಜಿ ದೇಸಾಯಿ ಅಕಸ್ಮಾತ್ ಬಾಯಿ ತಪ್ಪಿ ಹೇಳಿದರು. ಇಸ್ರೇಲ್ನ ಮೊಸಾದ್ ಸಹಾಯ ಮಾಡಲು ಕಾರಣವೇನೆಂದರೆ ಪಾಕಿಸ್ತಾನ ಮುಸ್ಲಿಂ ದೇಶ, ಸೌದಿ ಅರೇಬಿಯಾಕ್ಕೆ ನ್ಯೂಕ್ಲಿಯರ್ ಬಾಂಬ್ ಮುಖಾಂತರ ಸಹಾಯ ಮಾಡಿದರೆ ಇಸ್ರೇಲ್ನ ಭದ್ರತೆಗೆ ತೊಂದರೆ ಆಗಬಹುದು ಎಂದು.
ಪಾಕಿಸ್ತಾನದ ಒಬ್ಬ ಸೈಂಟಿಸ್ಟ್ ಹೇರ್ ಕಟ್ ಮಾಡಲು ಸೆಲೂನ್ಗೆ ಬಂದಾಗ ಹೇರ್ನಲ್ಲಿರುವ ನ್ಯೂಕ್ಲಿಯರ್ ಕೆಮಿಕಲ್ ಇದೆ ಎಂದು ಕಂಡುಹಿಡಿದರು. ಭಾರತಕ್ಕೆ ಮೆಸೇಜ್ ಕೊಟ್ಟರು. ನ್ಯೂಕ್ಲಿಯರ್ ಟೆಸ್ಟ್ ನಡೆಸಲಿದೆ ಎನ್ನುವ ಮೈಂಡ್ ಬ್ಲೋಯಿಂಗ್ ಸಮಾಚಾರವನ್ನು ಭಾರತಕ್ಕೆ ಕೊಟ್ಟಿತು. ಆದರೆ ಮೊರಾರ್ಜಿ ದೇಸಾಯಿ ಅವರು ಈ ಸಾಧನೆಯನ್ನು ನೀರು ಪಾಲು ಮಾಡಿದರು. ಅವರ ಕೈಕೆಳಗೆ ಸೇವೆ ಮಾಡಲು ಬಯಸದ RN ಕಾವ್ ರಾಜೀನಾಮೆ ನೀಡಿದರು. ಸುಮಾರು 3ರಿಂದ 5 ವರ್ಷಗಳ ಅವಧಿಯಲ್ಲಿ RAW ಯಾವುದೇ ಅಭಿವೃದ್ಧಿ ಆಗಲಿಲ್ಲ. 1980ರಲ್ಲಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾದಾಗ ಮತ್ತೆ RN ಕಾವ್ ಸೇವೆಗೆ ಬಂದು ಇಂದಿರಾ ಗಾಂಧಿಯವರಿಗೆ ಸ್ಪೆಷಲ್ ಅಡ್ವೈಸರ್ ಆಗಿ ಕೆಲಸ ಮಾಡಿದರು. 1998ರಲ್ಲಿ ಮಾಲ್ಡೀವ್ಸ್ ಕೌಪ್ ಪ್ರಯತ್ನ ಮಾಡಲಾಯಿತು. ವಿದೇಶಿ ಮರ್ಸಿನರೀಸ್ ಸಂಪೂರ್ಣ ದೇಶವನ್ನು ಹಿಡಿಯಲು ಬಂದು ಬಿಟ್ಟಿದ್ದರು. ರಾನ ಮಾಹಿತಿ ಮೇರೆಗೆ ಭಾರತವು 24 ಗಂಟೆಯೊಳಗೆ ಕೌಪ್ ನಿಷ್ಕ್ರಿಯಗೊಂಡಿತು. ಮಾಲ್ಡೀವ್ಸ್ ರಾಷ್ಟ್ರಪತಿ ತನಗೆ ಜೀವ ಉಳಿಸಿದರು ಇಂಡಿಯಾ ಮತ್ತು RAW ಎಂದು ಹೇಳಿದರು. RN ಕಾವ್ ಅವರನ್ನು ಇನ್ಸ್ಟಿಟ್ಯೂಷನ್ ಬಿಲ್ಡರ್ ಎಂದು ಕರೆಯುತ್ತಾರೆ. ಅವರು ಬಂದ ಮೇಲೆ RAW ಗ್ರಾಫ್ ಬೆಳೆಯುತ್ತಲೇ ಇದೆ. ಎಷ್ಟೋ ಆಪರೇಷನ್ಗಳು ಸಕ್ಸಸ್ ಆಗಿವೆ. 2002ರಲ್ಲಿ RN ಕಾವ್ ಅಸುನೀಗಿದರು. ಅವರು ಸ್ಥಾಪಿಸಿದ RAW ಶತ್ರುಗಳ ರಾಷ್ಟ್ರಗಳಲ್ಲಿ ಮತ್ತು ಅವರ ಹೃದಯಗಳಲ್ಲಿ ಈಗಲೂ ಜೀವಂತವಾಗಿದೆ. RAW ಅಧಿಕಾರಿಗಳು ಯಾವುದೇ ಪ್ರಶಸ್ತಿ ಕೇಳೋರಲ್ಲ. ಅವರು ದೇಶಕ್ಕಾಗಿ ಮಾಡುವ ಕೆಲಸ ಗಡಿ ದಾಟಿ ನಡೆಯುತ್ತದೆ. ಅವರ ಹೆಸರು ಪತ್ರಿಕೆಯಲ್ಲಿ ಬರೋದಿಲ್ಲ. ಆದರೆ ಅವರ ಕೆಲಸದಿಂದ 140 ಕೋಟಿ ಭಾರತೀಯರು ಸುರಕ್ಷಿತ. ಇಂದಿಗೂ RAW ವಿಶ್ವದ ಅತ್ಯಂತ ಗೌರವಯುತ ಗುಪ್ತಚರ ಸಂಸ್ಥೆಯಲ್ಲೊಂದು. ಈ ವಿಡಿಯೋ ಮುಖಾಂತರ ದೇಶಕ್ಕಾಗಿ ಪ್ರಾಣ ತೆತ್ತ ಅನೇಕ ಗೂಢಚಾರರಿಗೆ ನಮ್ಮ ಶ್ರದ್ಧಾಂಜಲಿ. ತಾವುಗಳು ನಿಜವಾಗಿ ದೇಶಪ್ರೇಮಿಗಳಾಗಿದ್ದರೆ ಒಂದು ಲೈಕ್ ಕೊಟ್ಟು ಸಹಕರಿಸಿ. RAW ಭಾರತದ ರಕ್ಷಾ ಕವಚ. RAW ಭಾರತದ ಕಾಣದ ಶಕ್ತಿ. ರಾನಲ್ಲಿ ಇರುವ ಎಲ್ಲರಿಗೂ ನಮ್ಮ ಧನ್ಯವಾದಗಳು.
ವಸ್ತುನಿಷ್ಠ ವರದಿಗೆ VARANIDHI KANNADA NEWS ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಕಮೆಂಟ್ ಹಾಗೂ ಶೇರ್ ಮಾಡಿ. ಇದರಿಂದ ನಮಗೆ ನ್ಯೂಸ್ ಮಾಡಲು ಸ್ಫೂರ್ತಿ ದೊರೆಯುತ್ತದೆ ಹಾಗೂ ನಿಮಗೆ ನ್ಯೂಸ್ ಬೇಗ ಸಿಗುತ್ತದೆ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ.